ರಾಜ್ಯದಲ್ಲಿ ಹಾಳಾಗಿದೆಯಾ ಕಾನೂನಿನ ಸುವ್ಯವಸ್ಥೆ ಅನ್ನೋ ಪ್ರಶ್ನೆಯಲ್ಲಿ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಯುವಕನಿಗೆ ಹಾಡು ಹಗಲೇ ಚಾಕು ಇರಿತ. ಹೇರ್ ಕಟ್ಟಿಂಗ್ ಸಲೂನ್ಗೆ ನುಗ್ಗಿ ಮನ ಬಂದಂತೆ ಹಲ್ಲೆ ನಡೆಸಿರುವಂತಹ ಘಟನೆ ನಡೆದಿದೆ. ಇನ್ನು ಸಿಸಿ ಕ್ಯಾಮೆರಾದಲ್ಲಿ ಈ ಬೆಚ್ಚಿ ಬೀಳಿಸೋ ದೃಶ್ಯ ಸೆರೆಯಾಗಿದೆ. ಜೆಜೆ ನಗರದ ಸಲೂನ್ ಶಾಪ್ ಒಂದರಲ್ಲಿ ನಡೆದಿರುವಂತಹ ಘಟನೆ ಇದು. ಶಾಹಿದ್ ಅಹಮದ್ ಎಂಬ ಯುವಕನಿಗೆ ಚಾಕು ಇರಿತಾಗಿರುವಂಥದ್ದು. ಇನ್ನು ಚಾಕು ಇರಿದು ಹಿಗ್ಗಾಮುಗ್ಗ ಥಳಿಸಿದ ಯುವಕರ ಗ್ಯಾಂಗ್. ಸದ್ಯಕ್ಕೆ ಆ ಯುವಕರ ಗ್ಯಾಂಗ್ ಯಾರು, ಏನು, ಎತ್ತ ಅನ್ನೋದರ ಕುರಿತಾಗಿ ಆರೋಪಿಗಳ ಹುಡುಕಾಟದಲ್ಲಿದ್ದಾರೆ ಜೆಜೆ ನಗರ ಪೊಲೀಸರು. ಇನ್ನು ತಬ್ರೇಜ್, ನದೀಮ್, ಗುಡ್ಡು, ವಾಹಿಮ್, ರಾಹಿಲ್ ರಿಯಾನ್, ರೋಷನ್, ಸಲೀಂ ಎಂಬುವವರಿಂದ ನಡೆದಿರುವ ಹಲ್ಲೆ ಅಂತ ಕೂಡ ಹೇಳಲಾಗಿದೆ. ಇದೇ ತಿಂಗಳ 16ನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಮೊದಲಿಗೆ ಪಾರ್ಕಿಂಗ್ ವಿಚಾರದಲ್ಲಿ ಗಲಾಟೆ ನಡೆದಿತ್ತು. ನಂತರ ಸಲೂನ್ ಶಾಪ್ಗೆ ನುಗ್ಗಿ ಚಾಕುವಿನಿಂದ ಇರಿದಿದ್ದಾರೆ ಆ ಯುವಕರ ಗ್ಯಾಂಗ್ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಇದೇ ತಿಂಗಳ 16ನೇ ತಾರೀಕು ನಡೆದಿರುವಂತಹ ಘಟನೆ. ಡೈರೆಕ್ಟ್ ಆಗಿ ಸಲೂನ್ ಶಾಪ್ಗೆ ನುಗ್ಗಿ ನಾಲ್ಕೈದು ಜನ ಯುವಕರ ಗುಂಪು ಮನ ಬಂದಂತೆ ಹೇರ್ ಕಟ್ಟಿಂಗ್ ಸಲೂನ್ಗೆ ನುಗ್ಗಿ ಯುವಕನಿಗೆ ಮನ ಬಂದಂತೆ ಚಾಕುವಿಂದ ತಿವಿದು ಎಸ್ಕೇಪ್ ಆಗಿದ್ದಾರೆ. ಈ ಎಲ್ಲ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜೆಜೆ ನಗರ ಸಲೂನ್ ಶಾಪ್ನಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಇನ್ನು ಚಾಕುವಿನಿಂದ ಇರಿದಿದ್ದಲ್ಲದೆ ಹಿಗ್ಗಾಮುಗ್ಗವಾಗಿ ಯುವಕರ ಗ್ಯಾಂಗ್ ಥಳಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಈ ಯುವಕರ ಪುಂಡಾಟದ ದೃಶ್ಯ ಕೂಡ ಇದೀಗ ಲಭ್ಯವಾಗಿದೆ. ಸದ್ಯಕ್ಕೆ ಜೆಜೆ ನಗರ ಪೊಲೀಸರಿಂದ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಗಾಯಾಳು ಶಾಹಿದ್ ಅಹಮದ್ಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಎಸ್, ಗಾಯಾಳುವಿನ ಫೋಟೋವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಸೊ ಈತ ಸಲೂನ್ ಶಾಪ್ ಒಂದರಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇದಕ್ಕೂ ಮುನ್ನ ಮೊದಲಿಗೆ ಪಾರ್ಕಿಂಗ್ ವಿಚಾರವಾಗಿ ಒಂದು ಸಣ್ಣ ಗಲಾಟೆ ನಡೆದಿತ್ತಂತೆ. ಸೊ ಆ ಗಲಾಟೆ ಇಷ್ಟರ ಮಟ್ಟಿಗೆ ಘಟನೆ ನಡೆಯೋದಕ್ಕೆ ಕಾರಣ ಆಗಿದೆ. ಸಣ್ಣ ಪುಟ್ಟ ಗಲಾಟೆಗಳು ಈಗ ಕೊಲೆಯಾಗುವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ ಅಂತಲೇ ಹೇಳಬಹುದು. ಪಾರ್ಕಿಂಗ್ ವಿಚಾರದಲ್ಲಿ ಏನೋ ಒಂದು ಸಣ್ಣ ಗಲಾಟೆ ಆಗಿದೆ. ಸೊ ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಯುವಕರನ್ನ ಕರೆದುಕೊಂಡು ಬಂದು ಯುವಕರ ಗ್ಯಾಂಗ್ ಈತನ ಮೇಲೆ ಹಿಗ್ಗಾಮುಗ್ಗ ಥಳಿಸಿ ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಪೊಲೀಸರು ಕೂಡ ಆರೋಪಿಗಳ ಹುಡುಕಾಟದಲ್ಲಿದ್ದಾರೆ. ಮಾಹಿತಿ ಪ್ರಕಾರ ತಬ್ರೇಜ್, ನದೀಮ್, ಗುಡ್ಡು, ವಾಹಿಮ್ ಹಾಗೆ ರಾಹಿಲ್ ರಿಯಾನ್, ರೋಷನ್, ಸಲೀಂ ಎಂಬುವವರು ಹಲ್ಲೆ ನಡೆಸಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಇವರ ಹುಡುಕಾಟದಲ್ಲಿದ್ದಾರೆ ಈಗ ಜೆಜೆ ನಗರ ಪೊಲೀಸರು.
ಪಾರ್ಕಿಂಗ್ ವಿಚಾರವಾಗಿ ಅಷ್ಟಕ್ಕೂ ಏನಾಯಿತು ಗಲಾಟೆ? ಸೊ ಸಣ್ಣ ಗಲಾಟೆಗೆ ಈ ರೀತಿ ಮಾಡಿಬಿಟ್ರಾ, ಅಥವಾ ಈ ಹಿಂದೆನೇ ಈ ಯುವಕನ ಮೇಲೆ ಯುವಕರ ಟೀಮ್ಗೆ ಏನಾದರೂ ದ್ವೇಷ ಆಯ್ತಾ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಸದ್ಯ ಗಾಯಾಳು ಶಾಹಿದ್ ಅಹಮದ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಕುರಿತಾಗಿಯೂ ಕೂಡ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಎಲ್ಲೋ ರಾಜ್ಯದ ಬೇರೆ ಕಡೆ ನಡೆದಿರುವಂತಹ ಘಟನೆ ಅಲ್ಲ ಇದು, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೇ ನಡೆದಿರುವಂತಹ ಘಟನೆ ಇದಾಗಿದೆ. ಜೆಜೆ ನಗರದ ಸಲೂನ್ ಶಾಪ್ ಒಂದರಲ್ಲಿ ನಡೆದಿರುವಂತಹ ಘಟನೆ ಇದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.